ನಾವೇನೋ ಇಟ್ಟು ಮುರ್ಕೊಂಡು ಗೊಳಕ ಗೊಳಕ ನುಂಗಿ ಬಿಡ್ತೀವಿ. ಮಾಡೋರ್ಗೆ ನಮ್ಮ ಮನೇಳು ನಾಲ್ಕು ಗಂಟೆಗೆ ಎದ್ದು ತಿಂಡಿ ಅನ್ನ ಸಾರು ಮಾಡ್ಬೇಕು.
ಕಷ್ಟ ಎಷ್ಟೈತಿ? ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ ಬಂದ್ರ ನೀನು ಸ್ವಾಮಿ ನೀನು.
ಆಚೆಗಿದ್ರೆ ಏನು ನಡೆಯಲ್ಲ ಸರ್. ಆಚೆಗಿದ್ರೆ ನಾವು ಬೆಳಿಗ್ಗೆ ಒಂಬತ್ತು ಗಂಟೆ ಎಂಟು ಗಂಟೆ ಎಂಟಲ್ಲೂ ಕಾದಿದ್ದೀವಿ. ಎಲ್ಲಿ ಬರ್ತಾರೆ ಸರ್? ಬರಲ್ಲ ಜನ. ಕಾದು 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 ಮನ್ಗೆ ಹೋಗ್ತಾರೆ ಅಂತ ಅವರು ಅವ್ರಿಗೂ ಕಲ್ತವ್ರೆ.
ನೀವು ಲಾಟಿ ಹೊತ್ಕೊಂಬಂದ್ರೆ ನಾವ್ ನೇಗ್ ಹೊತ್ಕೊಂಬಂದ್ ಲೈನ್ ಹಾಕ್ತೀವಿ.
ಯಾವತ್ತೂ ಬೇಡ.
ಈಗ ನೀವು ನಿಮ್ಗೂ ಅಧಿಕಾರ ಐತಿ, ನಮಗೂ ಅಧಿಕಾರ ಐತಿ ರೈತರಿಗೆ.
ಹಾಕ್ಬೇಡ ಅಂತ ಹೇಳಿರ.
ನಿಮ್ಗೂ ನೀವು ಹೇಳಿದ ಬೆಲೆ ಕೊಡಿ.
ಏನೈತೆ ಅದ್ ಹಾಕ್ಕೊಳ್ರಿ.
ನಡ್ರಿ, ನಡ್ರಿ, ನೇಗ್ ಹೊತ್ಕೊಂಬರ್ರಿ.
ನಿಮ್ದು ಏನೈತೆ ಸಮಸ್ಯೆ?
ಕಾಯ್ತೀವಿ ಹದಿನೈದು ನಿಮಿಷ ಕಾಯಕ್ಕೆ.
ರಾತ್ರಿ ಬರುತ್ತೆ ಬೀಗ ಹಾಕ್ಕೊಂಬಂದಾಗ ಹದಿನೈದು ನಿಮಿಷ ಹತ್ತು ನಿಮಿಷ ಗುಬ್ಬೇಗೆ ಹೋಗಿ ನಾವು ಒಳ್ಳೆಗಿರೋರು ಒಳ್ಳೆ ಮನೆಗಿರೋರು ಅಣ್ಣ, ಎಲ್ಲ ಆಫ್ ಮಾಡಿ ಬರ್ತಾರೆ ಕಣೆ, ಯಾರು ಬರ್ತಾರೆ?
ಬಿಡಿ, ನಾವು ಕಾಯನ್ ಬಿಡಿ.
ಕರೆಂಟ್ ಹಾಕಿರೋರು ಬರ್ತಾರೆ.
ಕಾಯನ್ ಬಿಡು, ಕಾಯನ್ ಬಿಡು. ಹೌದು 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 ಹೌದು.
ಹಾ, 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 ಹಾ. ನಮ್ಮ ಯಡಿಯೂರಪ್ಪರು.
ಆಯ್ತು ಬರ್ರಿ, ಬರ್ರಿ. ಹತ್ತು ಗಂಟೆ ಮೇಲೆ ಡ್ಯೂಟಿ ಇರೋದು ಬರ್ರಿ. ಹೌದು ಸಾಸ.
ಬೇಕಾದ್ರು ಎದ್ದೇಳ್ತೈತೆ, ಯಾವಾಗ ಬೇಕಾದ್ರು ಮನೆಗೆ.
ಅಲ್ಲ, ಮಾತಾಡೋದು ತಪ್ಪ, ನಾವೇ ಮಾಡಿದ್ವಿ.
ಅದೇ ಯಾಕೆ ಯಾಕೆ ನಮ್ಮ ಸಮಸ್ಯೆ.
ಅದು ಅದನ್ನ ಡೈರೆಕ್ಟ್ ಮಾಡ್ಬಿಟ್ರೆ ಸರ್ ಆಕೈತೆ. ಸಿಕ್ಕಾಪಟ್ಟೆ ನಿಟ್ಟೂರ್ ಮಗಳಿಗೆ ಹೋಯ್ತು ನಮ್ದು.
ಬತ್ತಿದ್ದೇವಣ್ಣ.
ಮಾಮೂಲಿ ಸಿಂಗಲ್ ಅಷ್ಟೇ ನಮಗೆ ಬೇಕಾಗಿರೋದು.
ಇಲ್ಲಿ ವಾರದಿಂದ ಅಲ್ವಾ ಲೈಟ್ ಉರಿತೇವೆ ಇಲ್ಲಿ.
ಓದ್ಕಣ ಹುಡುಗರಿಗೆ ಮನೆ ಖಾರ ರುಬ್ಬೋದು, ಏನ್ರ ರುಬ್ಬೋದು ಹೇಳಪ್ಪ. ಆಚೆ ಕಲ್ಲು ಇಲ್ಲ ಗುಂಡು ಕಲ್ಲು ಸಾರು ಮಾಡ್ಬೇಕು.
ಅಷ್ಟೊತ್ತಿಗೆ ಎರಡ್ ಸಲ ಕರೆಂಟ್ ತೆಗಿತಾರೆ.
ಅವ್ರಿಗೆ ಹೆಂಗ್ ಇಟ್ಟು ಕೊರಿಬೇಕಣ್ಣ? ನಾವೇನೋ ಇಟ್ಟು ಮುರ್ಕೊಂಡು ಗೊಳಕ ಗೊಳಕ ನುಂಗಿ ಬಿಡ್ತೀವಿ. ಮಾಡೋರ್ಗೆ ನಮ್ಮ ಮನೇಳು ನಾಲ್ಕು ಗಂಟೆಗೆ ಎದ್ದು ತಿಂಡಿ ಅನ್ನ ಸಾರು ಮಾಡ್ಬೇಕು.
ಹೆಂಗ್ಸರ್ ಕಷ್ಟ ಎಷ್ಟೈತಿ?
ಖಾಲಿ ಹೆಂಗಸರುಗಳಿಗೆ ಲೆಕ್ಕ ಹಾಕೊಳ್ಳೋಣ. ಕಾಲೇಜ್ಗೆ ಹೋಗೋ ಹುಡುಗಿಗೆ ಹೆಂಗ್ ಮಾಡ್ಬೇಕು?
ನಮ್ ಸಾಹೇಬ್ರು ಫೋನ್ ಮಾಡಿ ಸಾವಿರ ಸತಿ ಫೋನ್ ಎತ್ತ
ಅದೇ ಕರೆಂಟ್ ಬೆಳಕಿಗಾರ ಕರೆಂಟ್ ಇಲ್ಲ.
ನೀವೆಲ್ಲಾರು ವಿಡಿಯೋ ಮಾಡ್ಕೊಂತೀರಾ.
ಯಾರೋ ಕರೆಂಟ್ ಚಾರ್ಜ್ ಮಾಡೋರು ಸಾವಿರ ಸತಿ ಮಾಡಿದ್ರು ಫೋನ್ ಎತ್ತ.
ಹೆಣ್ಮಕ್ಳು ಓದ್ತಾರೆ, ನಾಲ್ಕು ಗಂಟೆಗೆ ಹೆಂಗ್ ಹೆಂಗಸರು ಓದಿ ಎದ್ದು ಅಡಿಗೆ ಮಾಡ್ತಾವ್ರೆ ಅನ್ನೋದನ್ನ ಮಾಡ್ಕೊಳಲ್ಲ ಕಾರಣ.
ಅವರೇ ಸ್ವಿಚ್ ಆಫ್ ಮಾಡ್ಕೊಂಡ್ ಮಾಡಿಕೊಂತಾರೆ ಇವಾಗ.
ಈಗ ನೆನ್ನೆ ಕೊಟ್ರದ್ ಇಪ್ಪತ್ತು ನಿಮಿಷ ಮೂರ್ ಗಂಟೆ ಹೆಂಗ್ ಬರ್ದ್ರು?
ಹೌದು,
ಮಾತಾಡ್ರ ಅಂದ್ರೆ ವಿಡಿಯೋ ಮಾಡ್ತಾರಲ್ಲ ಅವರು.
ಕಂಪನಿ ನಿಂತ್ಕೊಂಡು ಮಾತಾಡಿ ಅಲ್ಲ ಸರ್.
ನಾವೆಲ್ಲ ಬಿಸಾಕಿದ್ದೀವಿ, ಗೊತ್ತಾಗಲ್ಲ.
ನಮ್ದು ಕೇಳಿದ್ರೆ ಎರಡಂತೆ ಕೊಡಿದ್ದೆ ಯಾವ ನಮ್ಗೆ ಕರೆಂಟ್ ನಾವ್ ಹೇಳ್ತೀವಿ ರೈತರು ಒಳಗೆ
ಬಾಣ ನೀನ್ ನಮ್ಮಂಗೆ ಆಚೆಗೆ ಇರು.
ಕರೆಂಟ್ ಕಾಯ್ಕೊಂಡು ಬಿಸ್ಲಾಗ ಒಣಗ್ತೀವಿ ಇಲ್ಲಿ. ಕರೆಂಟ್ಗೋಸ್ಕರ ಬಿಸ್ಲಾಗ ಏನೂ ಅಲ್ಲ.
ಏನೇ ನೀನೊಬ್ಬರ ಸೀಮೆಗೆ ನಾವು ಅವಳೇ ಹೇಳು.
ಮತ್ ಬಿಡು, ಬಿಸ್ಲಾಗ ಆಗಲ್ಲ.
ಏ ನಮ್ಮಂಗೆ ಅವರು ಎಲ್ಲಿ ಬಿಸಿಲು ಕುತ್ಕೊಂಡ್ಬಿಟ್ಟು ಹಿಂಗೆ ಆಕಾಶ ನೋಡ್ಬೇಕು ಇಲ್ಲಿ.
ನೀನ್ ನಂಬರ್ಗೇನು ಒಂಚೂರು ಕೇಳ್ಬೇಕು, ಕುಕ್ಕಣ ಬಾ ಬಿಸ್ಲಾಗ ಒಣಗ್ತಾವ ಕರೆಂಟ್ ಕೊಡ್ರಿ ಅಂತೇಳಿ.
ಬರ್ತಾರೆ ತಡೆಯಪ್ಪ ಅವರು. ಈಗ ಅವ್ರು ಬರ್ ಬರೋವರ್ತು ಅನಾವಶ್ಯಕವಾಗಿ ಹಾಕ್ಬಿಟ್ಟಲ್ಲ ನಿಂತ್ಕೋತಿ ಹೇಳು.
ಯಾರು ಬಿಡು, ಗೊತ್ತು ಒಳಗೆ. ಕರೆಂಟ್ ಕೊಟ್ರೆ ಬಿಸ್ಲಾಗ ಇರ್ಬೇಕು, ಕರೆಂಟ್ ಕೊಡ್ದಿರೋ ಬಿಸ್ಲಾಗ ಇರ್ಬೇಕು.
ಹೇಳತಕ ಇಲ್ಲ ನಮ್ದೇ ನೀ ಕೊಟ್ಟಾರ ಅಂತ ಚಾರ್ಜ್ ಮಾಡಿರ್ ಲೆಕ್ಕ ಹಾಕಿ.
ಹಾ, ಯಾಕೆಂದ್ರೆ ಮಂದಗೋಲಿ ಅಂತಾನ
ಹೂವ
ಪಿ ಸಿ ಮುಂಚೆ ಕಳಿಸ್ಬಿಟ್ಟಾರೆ.
ಆ ಮನೆ ಇಲ್ಲೇ ನಿಂತ್ಕೊತಿಲ್ಲವ.
ಎಸ್ I ಮಾತ್ರನ
ಕೆಲಸ ಈಗ ಬಂದ್ರು ಸರ್.
ಈಗ ರಾತ್ರಿ ಬಳಿಕ್ ಹೋಯ್ತಾನಪ್ಪ, ಆಚೆ ನಿಂತ್ಕೊಂಡಿಲ್ವನ?
ಅಲ್ಲ, ಅವ್ರ ಅವ್ರ ಏನ್ ಗೊತ್ತ ಹೇಳ್ತಾ ಇರೋದು,
ಅವ್ರ
ಅವ್ರಿಗೆ ಎ ಡಬಲ್ ಇ ಬರ್ಬೇಕಂತೆ.
ಈಗ ಅವ್ರ ಮಾತಾಡ್ಕೊಳಕ್ ಈಗ ನಿಮ್ ತಪ್ಪು ತಿಳ್ಕೊಂಡು ನೀ
ನಾವ್ ಎಸ್ ಓ ಮಾತಾಡ್ತೀವಿ ಅಂತಿದ್ದು.
ನಮಗೆ ಕೊಡ್ತಾರೆ ಎಫ್ ಎ ಡಬ್ಲ್ಯೂ ಅನ್ನು.
ಕುಸ್ಗಡೆ ಆಶ್ರಮಸ್ನವರು ನಮ್ಮ ಯತೀಶ್ ಕುಮಾರ್
ದೇವರು ಬಾಟ್ಲು ತೆಗಿಂದಿ.
ಒಂಬತ್ತು ಗಂಟೆಗೆ ಬರ್ರಿ ಅಂತ ಹೇಳಿ ಹನ್ನೆರಡು ಗಂಟೆಗೆ ಬಂದಾರಿ. ನಮ್ಮನ್ನ ಇಲ್ಲಿ ಬಿಸಿಲ ಸಹಾಯಕ್ಕಾಗಿ.
ನೆಳ್ಳಕ್ ಹೋಗೋಣಲ್ಲ ಬಿಡು. ಆ ಯಮ್ಮ ಆಚೆ ಕಡೆಗೆ ಬರ್ದಲ್ಲ, ಏನೋ ಮಾತಾಡಕ್ಕಲ್ಲ.
ನಿನ್ನ ಎಳಕ್ ಸುಮ್ಮನೆ ಆಗ್ಬಿಡ್ತೀಯ.
ಎ ಡಬಲ್ ಇ ಬರ್ಲಿ ತಡಿಯೋ.
ಬಿಸಿಲು ಬಂದ್ರೆ ರಾಂಗ್ ಆಗ್ತೀಯ.
ಇಲ್ಲ ಇಲ್ಲ ಹೇಳು, ನಂದೇನಿಲ್ಲ ಹಂಗೆ. ಎಲ್ಲಿ ಬೇಕಾರೋ ರಾಂಗು, ಯಾವ ಬೇಕಾರೋ ಎದ್ದೇಳ್ತೈತೆ, ಯಾವ ಬೇಕಾರೋ ಮನೆಗೆ.
ಹೊಟ್ಟೆ ಬಂಗ ಹೇಳ್ಕೊಳಕ್ಕೆ
ಏನಂತೆಯ
ಏನೂ ಇಲ್ಲ,
ಮಾತಾಡ್ಬಾರ್ದು
ಮಾತಾಡ್ಬೇಡ ಅಂತ ಯಾರು ಹೇಳಿಲ್ಲಪ್ಪ. ಇಲ್ಲ ಇಲ್ಲ ಬಿಡಿ ಸರ್, ಇಲ್ಲ ಬಿಡಿ ಸರ್, ನಾವು ಮಾತಾಡ ಬಿಡಿ ಸರ್.
ಇಲ್ಲ.
ಯಾರು ಮಾತಾಡ್ಬೇಡ ಅಂತ ಹೇಳಿಲ್ಲಪ್ಪ.
ಸುಮ್ನೆ ಲಾಸ್ಟ್ ಹೋಗಿ ನಂಗೆ ತಕೊಳಕ್ ಆಗ್ತಾ ಇಲ್ಲ ಅಂದ್ರೆ ಸಾಕು. ಬಿಡಲ್ಲ ಸಾಕು.
ಒಳ್ಳೆ ಲೈಫ್ ಬರ್ತಾವ ಅದು ಆದ್ರೆ ಅವನಿಗೆ.
ಚಂದ ನೋಡ್ತಾರೆ ಬಿಡಯ್ಯ, ಕೆ ಬೇರೆ ಹಿಂಗ್ ಹಿಂಗ್ ಮಾಡ್ತಾವ್ರೆ.
ಕರೆಂಟ್ ಬರ್ತಾ ಇಲ್ಲ ಅಂತೀರಿ
ಎಲ್ಲ ಎಲ್ಲ
ಪಂಚಾಯತ್ ಹೋಗು.
ಇವ್ರಾಗ ಏನ್ ಹೇಳ್ತಾರೆ?
ತಿಗ ತೋರ್ಸಕ್ ಬತ್ತಿಯಲ್ಲ, ಅಯ್ಯೋ ಮಖ ತೋರ್ಸು ಅಂದ್ರೆ.
ಅವರೆಲ್ಲ ಬರ್ಕಂತ.
ಏ ಎಲ್ಲಾನು ಕೇಳ್ರಯ್ಯ.
ಹೋದ್ನೆ ಹೋದ್ನೆ ವರ್ಷ ಬೇಸಿಗೆಯಲ್ಲಿ ನಮ್ಗೆ ಡೈಲಿ ಆರು ಅವರ್ ಕರೆಂಟ್ ಪಕ್ಕ ಇರೋದು. ಇವಾಗ ಏನಾಗಿದೆ, ಈಗ ಒಂದು ತಿಂಗಳಿಂದ ಈಚೆಗೆ ನಮಗೆ day by day day by day night ಕೊಡ್ತಾ ಇಲ್ಲ. ಹಗ್ಲೊತ್ತು ಕೊಡ್ತಾರೆ, ಹಗ್ಲೊತ್ತಲ್ಲಿ ಲೈನ್ ಟ್ರಿಪ್ ಆಗುತ್ತೆ ಒಂದೂವರೆ ಗಂಟೆ ಇಲ್ಲ ಒಂದು ಗಂಟೆ ಇಪ್ಪತ್ತು ನಿಮಿಷ, ಐದು ಸತಿ ಟ್ರಿಪ್ ಆಗುತ್ತೆ, ಆರು ಸತಿ ಟ್ರಿಪ್ ಆಗುತ್ತೆ. ಇಲ್ಲಿ ಹೋದ್ರೆ ಹೋದೆ ಹೋಯ್ತು, ಎಲ್ ಸಿ ತಗೊಂಡ್ರು ಹೋಯ್ತು, ಕರೆಂಟ್ ಇರಲ್ಲ. ಆಮೇಲೆ ಈಗ ಒಂದು ಹನ್ನೆರಡು ಹದಿಮೂರು ಹದಿನೈದು ದಿವಸದಿಂದ ಈಚೆಗೆ ನೈಟ್ ಕರೆಂಟ್ ಇಲ್ಲ, ಎನ್ ಜಿ ವೈ ಇಲ್ಲ.
ರಾತ್ರಿ ಕರೆಂಟ್
ನಾವಿರೋದು ತೋಟದ ಮನೇಲಿ, ನಾವು ಹಳ್ಳಿಲಿ ತೋಟದ ಮನೇಲಿ ನಾವಿರೋದು, ನಮಗೆ ಎನ್ ಜಿ ವೈ ಕರೆಂಟ್ ಇಲ್ಲ. ಟಿ ಸಿ ಐತೆ, ಎಲ್ಲ ಐತೆ, ನಮಗೆ ಕಲೆಕ್ಷನ್ ಹಾಕಿಲ್ಲ. ಇಲ್ಲ ನಮ್ಗೆ ಎನ್ ಜಿ ವೈ ಮಾಡ್ಬಿಡಿ, ನೀವು ಏನ್ ಸಿಂಗಲ್ ಬೇಡ, ನಾವೇನು ಕೇಳಲ್ಲ. ನಾವು ತ್ರೀ ಫೇಸ್ ನಮಗೆ ಸಿಕ್ಸ್ ಅವರ್ಸ್ ತ್ರೀ
ಹ್ಞೂ ಸಿಕ್ಸ್ ಅವರ್ ರಾತ್ರಿ ಮೂರು ಗಂಟೆ ಹಗಲು ಮೂರು ಗಂಟೆ ನಿಮ್ಗೆ ಕರೆಂಟ್ ಬೇಕು
ನಮ್ಗೆ. ಆಮೇಲೆ ಮನೆಗೆ ನಾವು ಊಟ ಮಾಡ್ಕೊಂಡು ತಿನ್ನಕ್ಕೆ, ಹುಡುಗರು ಓದಕ್ಕೆ ನಮ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ಕರೆಂಟ್ ಬೇಕು. ಆಮೇಲೆ ಏನಾರು ಅಕಸ್ಮಾತ್ ಏನಾರು ಅಚಾತುರ್ಯ ತಿರ್ಗಾ ಅವಾಗ ಏನಾರು ತಿರ್ಗಾ ಕಳ್ತನ ಅದು ಇದು ಅಂತ ಆದಾಗ ಅವಾಗ ತಿರ್ಗಾ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ಯಾರ ಯಾರು? ಈಗ ಸಾಹೇಬ್ರು ಈಗ ಸಾಹೇಬ್ರು ಮಾಡಕ್ಕಾಗುತ್ತಾ? ಇವ್ರು ಇವ್ರು ಮಾಡ ಇವ್ರಿಗೆ ಆರಕ್ಷಕ ಠಾಣೆಗೆ ಬರುತ್ತೆ ವಿಚಾರಿಸಿ ಅಂತೀರಾ. ಕರೆಂಟ್ ಇಲ್ಲ ಅಂತಂದ್ರೆ ಇವ್ರು ಏನ್ ಮಾಡಕ್ಕಾಗುತ್ತೆ? ಈಗ ನಿಮ್ ನಿಮ್ಮಿಬ್ಬರಲ್ಲೇ ಐತೆ ಅಂಡರ್ಸ್ಟ್ಯಾಂಡಿಂಗ್, ನೀವೇ ಮಾಡಿ, ಅದೇನ್ ಮಾಡ್ತೀರಾ ನಮ್ಗೆ ಅದನ್ನ ಮಾಡ್ಕೊಡಿ ಅಷ್ಟೇ. ನಾವೇನು
ನಮ್ಗೆ ಆರು ಅವರ್ ಕರೆಂಟ್ ಬೇಕು.
ಒಂದ್ ಒಳ್ಳೇದು ತೆಗಿಯಕ್ ಮಾತಾಡೈತೆ.
ಆಯ್ತಪ್ಪ, ನೀವು ರಾತ್ರಿ ಹೇಳ್ತಾ ಇದ್ರಲ್ಲ ಗುಬ್ಬಿ ಕಡೆ ಒಂದ್ ಹೋಗುತ್ತೆ ಅಂತ, ಅದನ್ನ ತೆಗಿಸ್ತಾರೆ ಮೇಡಮ್ ಅವರು.
ಆರು ಅವರ್ ಕರೆಂಟ್
ಇಲ್ಲ ಸರ್,
ಎಲ್ಲ ಯಾಕೆ ತೆಗಿತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್, ನಿಮ್ಗೆ ಕರೆಂಟ್ ಆರು ಅವರ್ ಸಾಕು.
ಈ ಕಡೆ ಮ್ಯಾಕ್ಸಿಮಮ್ ಕೊಡಕ್ ಟ್ರೈ ಮಾಡ್ತಾರೆ.
ಲೈನ್ ಕರೆಕ್ಟ್ ಕೊಡ್ತೀನಿ ಅಂತ ಒಪ್ಕೊಂಡವ್ರು ಮೇಡಮ್ ಅವರು. ಹೇಳಕ್ ಕೇಳಿಸ್ತಾ ಆಯ್ತಾ? ಒನ್ ಒಳ್ಳಿ ತೆಗಿತಾರೆ, ತೆಗೆದ್ಬಿಟ್ಟು ತ್ರೀ ಪೇಸ್ ಏನೈತ ಕೊಡಕ್ ಒಪ್ಕೊಂಡವ್ರೆ. ಇರೋ ಇರೋ ಅದು ಹೇಳ್ತೀನಿ ಇರಪ್ಪ. ಮನೆದ ಮನೆ ಲೈಟಿಂಗ್ಸ್ ಕೇಳ್ದೆ, ಮನೆ ಲೈಟಿಂಗ್ಸ್ ಎಮ್ ಎಲ್ ಎ ಫೋನ್ ಮಾಡಿ ಬ್ರೇಕರ್ ತೆಗೆದು ಇದನ್ನ ತೆಗಿಸ್ಬೇಕಂತೆ.
ತಡಿ ಒಂದ್ ನಿಮಿಷ.
ಎಮ್ ಎಲ್ ಎ ಹೇಳಿರ ಆಗುತ್ತಂತೆ.
ಮಾತಾಡ್ತೀನಿ ಅಂತ ಹೇಳಿ
ಸಾಹೇಬ್ರ ಮಾತಾಡ್ತಾರೆ. ಅದೊಂದ ಲೈನ್ ಲೈನ್ ಕರೆಕ್ಟ್ ಕೂಡ ಕೇಳ್ತೀವಿ, ಮೋಟರ್ ಲೈನ್.
ಜಂಪ್ ಮಾಡೋರು ಮೇಡಮ್ ಅವ್ರೆ, ಜಂಪ್ ಮಾಡೋರಲ್ಲಿ ಬೇಸಕ್ರಿ ಬೀಳ್ತು.
ಮೇಡಮ್, ನೆನ್ನೆ ಒಂದೇ ಅವರ್ ಕರೆಂಟ್ ಕೊಟ್ಟಿರೋದು, ಮೂರ್ ಅವರ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಅಲ್ಲಿ ಜಂಪ್ ಮಾಡೋರೆ ಮೇಲ್ಸಕ್ರ ಪಡೆತವ.
ಯಾರು ಒಬ್ರು ಮಾತಾಡ್ರಿ.
ಮೇಡಮ್ ನಮ್ಗೆ ಏನು
ಹಿಂಗೆ ಸಮಸ್ಯೆ ಮಾಡ್ಕೊಂಡ್ರು ತಡ್ರಿ, ಒಬ್ರು ಮಾತಾಡ್ರು.
ಕೇಳ್ತಾ ಇದೀನಿ ಮೇಡಮ್, ಕೇಳ್ತಾ ಇದೀನಿ.
ತಡಿ ಮೇಡಮ್, ತಡೆಯಪ್ಪ.
ಆ ತರಕ್ ಮಾಡಿದ್ರೆ ನಮ್ ಕರೆಂಟ್
ಈಗ ತಡಿ ತಡ್ರಿ
ಆ ತರಕ್ ಮಾಡಿದ್ರೆ ನಮ್ ಸರಿ.
ಕೇಳ ತಡ್ರಿ ಒಂದ್ ಸೆಕೆಂಡ್. ಈಗ ಮೇಡಮರೇ, ಈಗ ಈಗ ತಡೆಯಪ್ಪ. ಈಗ ಮೇಡಮರೇ, ಕಾಶಿ ಮಠಕ್ಕೆ ಈಗ ನಮ್ಗೆ ಎನ್ ಜಿ ಟಿ ಸಿ ಐತಿ. N G T C ತಡಿಯೋ ತಡಿಯೋ, ಏ ಮಾತಾಡಕ ಏ ನೀನ್ ಮಾತಾಡೋದು ನಾನು ಹೇಳ್ತೀನಿ ಸುಮ್ಕಿರು.
ಸುಮ್ಮನಿರಪ್ಪ ಒಂದ್ ರೋಟ.
ಈಗ ಎನ್ ಜಿ ಟಿ ಸಿ ಐತಿ, ಎಲ್ಲಿ ವಾಟರ್ ಸಪ್ಲೈ ಇದು ಐತಪ್ಪ, ಅಲ್ಲಿ ಇಮಿಡಿಯೇಟ್ಲಿ ನಿಮ್ಮ ಇಲಾಖೆಯಿಂದನ ಅಲ್ಲಿ ಏನು ಹತ್ರ ಬಳಿಂದ ಒಂದು ಹಿಂಗೊಂದು ಅರ್ಧ ಅರ್ಧ ಕಿಲೋಮೀಟರ್, ಹಿಂಗೊಂದು ಅರ್ಧ ಕಿಲೋಮೀಟರ್ ಅಲ್ಲಿಗೆ ಎಸ್ಟಿಮೇಟ್ ಮಾಡಿಸಿ ನಿಮ್ಮ ಇಲಾಖೆಯಿಂದ ಕಾಂಟ್ರಾಕ್ಟ್ಗಳು ಯಾವ್ದಾವ್ದಕ್ಕೋ ಬಂಡವಾಳ ಮಾಡ್ತಾರಲ್ಲ, ಇದು ಮಾಡಿಸಿ. ಇಂಥದ್ದು ಮಾಡಿದ್ರೆ ನಿಮ್ಗೂ ಹೆಸರು ಬರ್ತದೆ ಅಲ್ಲ. ಕಾಶಿ ಮಠದಲ್ಲಿ ಬರ್ಕೊಳ್ಳಿ.
ಇದು ಅದ್ರ ಜೊತೆ
ತಡಿಯೋ, ಸುಮ್ನಿರು, ಮಾತಾಡ್ತೀನಿ. ನಿನ್ಗೆ ಏನ್ ಸಮಸ್ಯೆ ಅಂತ ನನಗೆ ಗೊತ್ತು.
ಅದು ಲೋಡ್ ಸೆಟ್ಟಿಂಗ್ ಹೋಗುತ್ತೆ ಹಂಗೆ ಅದ್ರಾಗೆ ಅಂತ ನಾನು.
ಮೇಡಮರೇ,
ಕಾಶಿ ಮಠ ಒಂದ್ ನಿಮಿಷ ಇರಿ. ಕಾಶಿ ಮಠ ಏನು N J T C ಇದೆ.
N G T C ಇದೆ, ವಾಟರ್ ಸಪ್ಲೈ ಇಕ್ಕಿದೀವಿ.
ಲೆವೆನ್ ಕೆ ವಿ ಲೈನ್ ಹಿಡ್ದಿಲ್ಲ.
ಅಲ್ಲ, ವಾಟರ್ ಸಪ್ಲೈ ಇಟ್ಟಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಎನ್ ಜಿ ಇದೆ.
ಎನ್ ಜಿ ಇದೆ ಮೇಡಮರೇ.
ವಾಟರ್ ಸಪ್ಲೈ ಇದು.
ಎನ್ ಜಿ ಮಾಡವ್ರೆ, ಎನ್ ಜಿ ಮಾಡಿದ್ದಾರೆ. ವಾಟರ್ ಸಪ್ಲೈ ಐತೆ ಒಂದು. ಅದಲ್ಲ, ತಡಿಯೋ ಒಂದ್ ಸೆಕೆಂಡ್ ಸರ್, ತಡಿಯಪ್ಪ.
ಬಿದ್ರೆ ಅಮನಿಕೆರೆ.
ಈಗ ನಿಮ್ಗೆ ಏನ್ ಗೊತ್ತಾ ಮೇಡಮರೇ, ಕಾಶಿ ಮಠ ಈಗ ನಮಗೆ ಡ್ಯಾಮೇಜ್ ಗೊತ್ತಾಯ್ತು.
ಕಾಶಿ ಮಠ ನಿಮ್ಗೆ ಏನು ಅಂತ
ಕಾಂಟ್ರಾಕ್ಟ್ ನೀವು ಅದನ್ನೇ ಮಾಡಿ. ಈಗ ನಿಮ್ಮ ಇಲಾಖೆಯಿಂದ ಎಸ್ಟಿಮೇಟ್ ಮಾಡಿಸ್ಬಿಟ್ಟು ಅಲ್ಲಿ ಕರೆಂಟ್ ಸಮಸ್ಯೆ ಆದಷ್ಟು ಕ್ಲಿಯರ್ ಆಗ್ತದೆ.
ದೇವಸ್ಥಾನದ ಹತ್ರ ಒಂದು ಐವತ್ತು.
ತಡಿ, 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 ತೋಟಕ್ಕೆ ತೋಟಕ್ಕೆ ಕಡೆ ಹೇಳ್ತಾ ಇರೋದು, ಅದೇ ತೋಟದಾಗೆ ಹೇಳ್ತಾ ಇರೋದು, ತೋಟದಾಗೆ ಮಾಡ್ಕೊಡಿ ಅಂತ. ಈಗ ಮೇಡಮರೇ, ತಡಿಯಪ್ಪ, ಯಾರು ಮಾತಾಡೋಕೆ ಅವಕಾಶ ಕೊಡ್ತೀರ ಹಂಗೆ?
ಲೇ ಅಬ್ಬೆ, ಈಗ ಇಷ್ಟ ಹೇಳಕ್ ಕೇಳ್ರಲ್ಲಿ, ಈಗ ಏನು ಅಂತ ಏ, ಈಗ ಏನಾಗುತ್ತೆ ಅಂತ ಹೇಳ್ತೀವಿ ಕೇಳ್ರಿ ಇಲ್ಲಿ. ಈಗ ಲೈನು ಏನ್ ಕೊಡ್ತಾರ, ಲೈನ್ ಕೊಡ್ತಾರೆ. ಈಗ ಲೈನ್ ಕೊಡ್ತಾರೆ, ಒಂದ್ ನಿಮಿಷ ಇರಪ್ಪಿ, ಕೊಡ್ತಾರೆ. ಏ, ಒನ್ವಳ್ಳಿದ ಈಗ ತೆಗಿಸ್ತೀವಿ, ಈಗಲೇ ಜೊತೆ ಕರ್ಕೊಂಡು ಹೋಗ್ತೀವಿ. ಲೈನ್ ಏನ್ ಯಥಾಸ್ಥಿತಿ ಕೊಡ್ತಾರ, ಲೈನ್ ಕೊಡ್ತಾರೆ. ಈಗ ಮೋಟರ್ ಹೊಡಕ್ಕೆ ಕೊಡ್ತಾರೆ ಕೊಡ್ತಾರೆ. ಇದ್ರದ್ ಮಾತ್ರನ ಯಾವ್ದೋ ಸಿಂಗಲ್ ಒಂದ್ ಇದನ್ನ ತೆಗಿಯಕ್ಕೆ ಎಮ್ ಎಲ್ ಆರ್ ಫೋನ್ ಮಾಡಿ ಎಮ್ ಎಲ್ ಆರ್ ಒತ್ತಡ ಹಾಕಿ ತೆಗ್ಸಕ್ಕೆ ಅದೇ ಲೈಟಿಂಗ್ಸ್.
ಸುನಿಗಣ ನಮ್ದ ಸುನಿಗಣ ಸುನಿಗಣ ಜಂಪ್ ಚೇಂಜ್ ಮಾಡಬೇಕು, ಡೈಲಿ ಚೇಂಜ್ ಮಾಡ್ಬೇಕು ಅದನ್ನ. ಈಗ ಒಂದು ಹದಿನೈದು ದಿವಸ ಜಂಪ್ ಜಂಪ್ ಮಾಡೋರಲ್ಲಿ.
ಆದ್ರೆ ಕರೆಂಟ್ ಅಡುಗೆ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ.
ಅಲ್ಲಣ್ಣ, ಎಮ್ ಎಲ್ ಎರು ಮನೆ ಕರೆಂಟ್ ಕೊಡ್ಬೇಡ ಅಂತ ಏನ್ ಹಾಕ್ಸಿದ್ರೇನ್ರಿ? ಸರ್ಕಾರ ಹಾಕ್ಸೈತೇನ್ರಿ?
ಬೆಳಿಗ್ಗೆ
ಮಮ್ಮ ಎಸ್ ಮೇಡಮ್ ಅವರೇ,
ಪ್ರಯತ್ನ ಪಡ್ತಾವ್ರ ಇರ್ರು, ಪ್ರಯತ್ನ ಪಡ್ತಾವ್ರ ಅವ್ರು. ಫುಲ್ ಲೋಡಿಂಗ್ ಐತೆ. ಮೇಡಮ್ ಅವ್ರು ಮಾತಾಡ್ತಾರೆ, ಸುಮ್ಮನಿರ್ರಿ ಎಲ್ಲಾನು. ಮೇಡಮ್ ಅವ್ರೆ ಮಾತಾಡ್ರಿ, ಮಧ್ಯದಾಗ ಯಾರು ಮಾತಾಡಬೇಡಿ.
ತ್ರೀ ಫೇಸಿನ ಸಮಸ್ಯೆಗಳನ್ನ ಆಲ್ರೆಡಿ ನಿಮ್ಮ ಇವರೆಲ್ಲರೂ ಮಾತಾಡಿದ್ದಾರೆ, ಅದನ್ನ ಮ್ಯಾಕ್ಸಿಮಮ್ ಬಗೆಹರಿಸ್ಕೊಡ್ತೀನಿ. ಇನ್ನ ಎನ್ ಜಿ ಒಗೆ ಹೇಳಿದ್ದಾರೆ, ಇದನ್ನು ನಂಗೆ ಒಂಚೂರು ಕಾಲಾವಕಾಶ ಕೊಡಿ, ಇದಕ್ಕೆ ಏನ್ ಮಾಡ್ಬೇಕೋ ಮಾಡಿಸ್ತೀನಿ.
ಮೇಡಮ್ ಈಗ ಎನ್ ಜಿ
ಇದನ್ನ ನಾನು ಮಾಡಿಸ್ಕೊಡ್ತೀನಿ. ಇನ್ನ ಉಳ್ದಿದ್ದು ಸಿಂಗಲ್ ಫೇಸ್ ಅಲ್ಲಿ ನಮಗೆ ಯಾವುದೇ ರೀತಿ ನಮ್ಗೆ ಅಧಿಕಾರ ಇಲ್ಲಪ್ಪ, ನಮ್ಮ ಅದರಲ್ಲಿ ನಾವೇನು ಮಾಡಕ್ಕಾಗಲ್ಲ. ನಮ್ಮ ಮೇಲಿನ ಆದೇಶ ಏನ್ ಬಂದಿದೆ
ಮಾತಾಡ್ಲಿ ಮಾತಾಡ್ಲಿ ತಡೆ, ಆಮೇಲೆ ಕೇಳೋಣ.
ನಮ್ಮ ಮೇಲಿನಿಂದ ಏನ್ ಆದೇಶ ಬಂದಿದೆ ನಾವು ಅದನ್ನ ಫಾಲೋ ಮಾಡ್ತಾ ಇದೀವಿ. ಸಿಂಗಲ್ ಅಲ್ಲಿ ನಾವ್ ನಾವೇನು ಮಾಡಕ್ ಆಗಲ್ಲ. ಅದ್ರ ಬಗ್ಗೆ ನನ್ನ ಡಿಸಿಷನ್ ಕೇಳೋದ್ರಿಂದ
ಮೇಡಮ್ ಸಿಂಗಲ್ ಯಾರನ್ನ ಕೇಳ್ಬೇಕು ನಾವು? ಯಾರು ಕೇಳ್ಬೇಕು ಹೇಳಿ ಮೇಡಮ್? ಅಲ್ಲ ಮೇಡಮ್, ಯಾರನ್ನ ಕೇಳ್ಬೇಕು? ಯಾವ ಅಧಿಕಾರಿಗಳು ಯಾರು ಅಂತ? ರಾಜ್ಯದ ಊರಾಗೆಲ್ಲ ಕಾಯ್ದೋಡಾಡ್ತಾವೆ. ಅಧಿಕಾರ ಇವ್ರಿಗಿಲ್ಲ ಮೇಡಮ್.
ಎಂ ಎಲ್ ಎ ಬಂದ
ಅಲ್ಲಿಂದ ಸಿಂಗಲ್
ಸೆಕೆಂಡ್ ಮಾತಾಡಕ್ಕೆ
ಒಬ್ಬೊಬ್ರು ಮಾತಾಡ್ರಿ,
ಸುಮ್ಮನೆ
ಯಾರ ಒಬ್ಬೊಬ್ರು ಮಾತಾಡ್ರಿ.
ಈಗ
ಸುರೇಶ,
ಒಳಗಡೆ
ಮೇಡಮ್ ಅವರೇ, ಮೇಡಮ್ ಅವರೇ, ತಡೀರಿ.
ಇನ್ನೊಂದು ಅಶೂರೆನ್ಸ್ ಕೊಡ್ತೀನಿ ನಾನು, ಎಲ್ಲದನ್ನು ತರ್ಟಿ ಆಮ್ಸ್ಗೆ ರಿಲೇ ಸೆಟ್ ಮಾಡಿಸ್ತೀನಿ ನನ್ನ ಮ್ಯಾಕ್ಸಿಮಮ್ ಕೈ ಮೀರಿ. ಈ ಮೂವತ್ತು ಆಮ್ಸ್ ಒಳಗಡೆ ನೀವು ಲೋಡ್ ಇಟ್ಕೊಂಡ್ರೆ ನಾನು ಸಿಂಗಲ್ ಅಲ್ಲಿ ಚಾರ್ಜ್ ಮಾಡಿಸ್ತೀನಿ. ಅದು ಕ್ರಾಸ್ ಆಯ್ತು ಅಂದ್ರೆ
ಈಗ ಅದೆಲ್ಲ ಅದೆಲ್ಲ ಮೇಡಮ್, ತಡಿ, ತಡಿ.
ಅದನ್ನ
ಅದ- ಅದೆಲ್ಲ ಮೇಡಮ್ ಅವರೇ, ಈಗ ಇವ್ರು ಹೇಳ್ತಾ ಇರೋದು ಹಗಲೊತ್ತು ಸಿಂಗಲ್ ಕರೆಕ್ಟ್ ಗೊತ್ತೈತೆ.
ಅದೇನ್ ಗೊತ್ತಾ, ತ್ರೀ ಫೇಸ್ ಸಿಂಗಲ್ ಅಲ್ಲಿ ಮಾತ್ರ ಒ ಎಲ್ ಆರ್ ಪಿ ಹಾಕಿರೋದು, ತ್ರೀ ಫೇಸ್ ಹಾಕಿಲ್ಲ. ನಾವ್ ಇವ್ರಿಗೆ ಇಲ್ಲಿಂದ ತ್ರೀ ಫೇಸ್ ಚಾರ್ಜ್ ಮಾಡಿರ್ತೀವಿ, ಹಂಗಾಗಿ ಅವ್ರಿಗೆ ಸಿಂಗಲ್
ಬೆಳಗ್ಗೆ ರಾತ್ರಿ ಹೊತ್ತು
ಅಲ್ಲಿ ಬೇರೆ
ಸಿಂಗಲ್ ಮಾಡಿರೋದು ಅದು. ನಮಗ್ ರಾತ್ರಿ ಹೊತ್ತು ಆರರಿಂದ ಒಂಬತ್ತಕ್ಕೆ ಇರೋದು ಸಿಂಗಲ್ ಕೊಡ್ಬೇಕು ಅಂತಾನೆ, ತ್ರೀ ಫೇಸ್ ಕೊಡಂಗಿಲ್ಲ.
ಈಗ ಅವ ಕೆಲಸ ಮಾಡಿ ತಡ್ರಿ.
ಎಲ್ಲಿ ಕೊಟ್ಟಿದ್ರ ಮೇಡಮ್? ಕೊಟ್ಟೇ ಇಲ್ಲ. ಇಪ್ಪತ್ತ್ ಮೂರನೇ ದಿನ ಇವತ್ತಿಗೆ.
ಏ ಮಾವ, ಏ ತಡಿ. ಈಗ ನೀವು ನೀವು ಒಂದು ಕೆಲಸ ಮಾಡಿ ಮೇಡಮ್, ಈಗ ನೈಟು ಇವ್ರಿಗೆ ಏನ್ ಮಾಡಿ ಸಿಂಗಲ್ ಕೊಡಕ್ಕೆ ವ್ಯವಸ್ಥೆ ಮಾಡ್ತಾರೆ? ತರ್ಟಿ ಮಾಡ್ತೀರಾ, ಏನ್ ಮಾಡ್ತೀರಾ?
ತರ್ಟಿ ಮಾಡ್ತೀವಿ.
ಅದ್ ಮಾಡಿ ಮಾಡಿ ನೀವು ಮಾಡ್ಬಿಟ್ಟು ಅವ್ರಿಗೆ ಸಿಂಗಲ್ ಇವತ್ತು ಕೊಡಕ್ ಆಗುತ್ತಾ ನೋಡಿ ಅವ್ರಿಗೆ ಸರ್. ಬೇಗ ನಾವು ಹೋಗ್ತೀವಿ. ತಡಿಯೋ ನಿಜಪ್ಪ.
ಏ ಈಗ ಮಾಡ್ತೀವಿ ಅಂತ ಹೇಳ್ತಿಲ್ವರ್ರು.
ಇಪ್ಪತ್ತು ಫಿಕ್ಸ್ ಮಾಡಿದ್ರು. ಈಗ ಹತ್ತು ಆರ್ಮ್ಸ್ಗೆ ಆಡ್ ಮಾಡಿ ಮೂವತ್ತು ಆರ್ಮ್ಸ್ಗೆ ರಿಲೇ ಆಗ್ತಾರೆ.
ಅಲ್ಲ, ಮೊದ್ಲೆಲ್ಲ ಇದ್ದಿದ್ ಕರೆಂಟ್ ಇಪ್ಪತ್ತು ಅಂಶಕ್ಕೆ ಕೆಡವಿ ಜನಗಳಿಗೆ ತೊಂದರೆ ಕೊಡ್ಬೇಕು ಅಂತ ಅಭಿಪ್ರಾಯ ಏನಿತ್ತು ನಿಮ್ಮಲ್ಲಿ, ನಿಮ್ ಕೆ ಇ ಬಿಗೆ?
ಈಗ ಆಯ್ತು, ಇನ್ನು ಹತ್ತು ಅಂಶ ಜಾಸ್ತಿ ಮಾಡ್ತೀವಿ ಅಂತ.
ಇಪ್ಪತ್ಮೂರು ದಿನ ಕರೆಂಟ್ ಇಲ್ಲ ರೀ, ಆರು ಗಂಟೆಗೆ ಹೋಗಿತ್ತು.
ತಡಿ ಒಂದ್ ಸೆಕೆಂಡ್. ಈಗ ಮೇಡಮ್ ಈಗ ತರ್ಟಿ ಈಗ ತರ್ಟಿ ಮಾಡ್ತೀರಾ ಮೇಡಮ್?
ನೈಂಟಿ ನೈಂಟಿ ಹಾಕಿದೆ ಈಗ ಈ ಬಿಸಿಲಿಗೆ ತಲೆ ತಿರ್ಗಿ ಹೋಗ್ತಿದೆ.
ನಮ್ಗೆ ಯಾಕ್ ಬೇಕಪ್ಪ ಅವು? ಮಾಮೂಲಿ ಮೂರ್ ಮೂರ್ ಗಂಟೆ ಟೈಮ್, ಹಗಲು ಮೂರ್ ಗಂಟೆ, ರಾತ್ರಿ ಮೂರ್ ಗಂಟೆ ಕರೆಂಟ್ ಕೊಡ್ತಿದ್ರಿ, ನಮಗೆ ಸಾಕಾಗಿತ್ತು. ಆರು ಗಂಟೆಯಿಂದ ಸಿಂಗಲ್ ಮನೆ ಬೆಳಕಿತ್ತು, ನಮಗೆ ತೊಂದರೆ ಇತ್ತ? ಇಲ್ಲ. ಅದನ್ನ ಯಾಕೆ ತಪ್ಪಿಸಿರಿ ನೀವು? ಆನ್ಸರ ಹಾಕಿಂತೀರೋ, ಮೀಟರ್ನರ ಹಾಕಿಂತೀರೋ, ಬೆಳಕು.
ಈಗ ಎ ಡಬ್ಲ್ಯೂ ಸರ್ ಮಾತಾಡಿ ಸರ್.
ಅಲ್ಲಿ ಅಲ್ಲಿ ಲೈನ್ ಕೊಟ್ಬಿಟ್ರೆ ಅವಾಗ ಸಮಸ್ಯೆ ಕ್ಲಿಯರ್ ಆಗ್ತದೆ.
ಈಗ ನೋಡ್ರಪ್ಪ, ಈಗ ಬೇಸಿಗೆ ಇರೋದ್ರಿಂದ ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ ಸರ್.
ಬೇಸಿಗೆ ಇರೋದ್ರಿಂದ ನೋಡಿ, ನೀವು ನಾವು ಬ- ನಾವು ನಿಮ್ ಜೊತೆ ನಿಮ್ಮಂಗೆ ನಾವು ಒಬ್ರು ಅಲ್ಲಿ ನಿಂತ್ಕೊಂಡ್ರೆ ನಿಮ್ ಜೊತೆಗೆ ಇದ್ದಂಗೆನೆ.
ಒಬ್ಬೊಬ್ರು ಮಾತಾಡ್ರು.
ನಾವೇನ್ ನಿಮಗೆ ತೊಂದರೆ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ ರೀ. ಅದು ಪಾಲಿಸಿ ಮ್ಯಾಟ್ರ್, ನಾವಲ್ಲ ಕಣ್ರಿ. ನನ್ನ ನಾನಲ್ಲ, ನನ್ನನ್ನು ಹೊರತುಪಡಿಸಿ ನನ್ನ ಮೇಲೆ ಎಲ್ಲ ಅಧಿಕಾರಿಗಳು. ನೀವು ಈ- ಅದನ್ನೇ ಹೇಳ್ತಿದ್ದೀನಲ್ಲ, ಸ್ವಲ್ಪ ನೀವ್ ಏನ್ ನಾನು ಈಗ ಮಾ- ನೀವು ಮಾತಾಡಿ
ಹೇಳಿ ಸರ್, ಹೇಳಿ. ಏ, ತಡೀರಪ್ಪ ಒಂದ್ ನಿಮಿಷ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು, ಈ ಪ್ರೊಸೀಜರ್ ನೀವು ತರ್ಬೇಕಾದ್ರೆ ನಿರಂತರ ಜ್ಯೋತಿ ಇನ್ನೊಂದು ಮತ್ತೊಂದು ಮಾಡಿ ಇದು ತರ್ಬೇಕಿತ್ತು ತಾನೇ ಈ ಸರ್ಕಾರದಿಂದ. ಏನು ಇಲ್ಲ, ನೀವು ಸುಮ್ಮನೆ ಕಾಡ್ ಮಾಡಾಗಿರೋರ್ಗೆಲ್ಲ ನೀವು ಈ ತರ ಮಾಡಿದ್ರೆ ನಾವ್ ಏನ್ ಮಾಡ್ಬೋದು?
ತೋಟದ ಮನೆ ರಾತ್ರಿ ಕರೆಂಟ್ ಕರೆಂಟ್ ಹೆಂಗ್
ನಮ್ಗೆ ಮಾಮೂಲಿ T C twenty five K V, eleven K V ಒಂದೂವರೆ ಕಿಲೋಮೀಟರ್ ಲೈನ್ ಹೇಳ್ದಿಲ್ಲ.
ನೋಡಪ್ಪ, ಈಗ ನಿಮ್ದು ಗುಬ್ಬಿ ಲೋಡ್ ಹೆಂಗಿದೆ?
ಎಲ್ಲ ಮಾಡ್ಕೊಂಡವ್ರು.
ಗುಬ್ಬಿ ತಾಲೂಕು ಏ, ಕೇಳಿಸ್ಕೊಂಡ್ರಪ್ಪ ಒಂದ್ ನಿಮಿಷ. ಸುಮ್ನೆ ಮಾತಾಡ. ಈಗ ನಿಮ್ಗೆ ಅಕ್ರಮ ಸಕ್ರಮ ನಿಮ್ಗೆ ಅಕ್ರಮ ಸಕ್ರಮ ಇರ್ಲಿಲ್ಲ, ಅಕ್ರಮ ಸಕ್ರಮ ಬಂತು. ಈಗೇನಾಯ್ತು? ಹೋದ ವರ್ಷದ ಕರೆಂಟಿಗೂ ಈ ವರ್ಷಕ್ಕೂ ನಿಮ್ಗೇನ್ ಜಾಸ್ತಿ ಬರ್ತಾ ಇಲ್ಲ. ಏನ್ ಕರೆಂಟ್ ಕೇಳಿಸ್ಕೊಳಪ್ಪ. ಅಲ್ಲ ಮರೆ, ನಾನು ಏನ್ ಮಾಡೋಣ ಹೇಳ್ರಿ ಮತ್ತೆ? ನಾವು ನೀವು ನಾವ್ ಏನ್ ಮಾಡೋಣ ಹೇಳಿ ಸರ್? ಇವ್ರು ಈ ತರ ಮಾತಾಡಿದ್ರೆ ಈಗ ನಿಮ್ಮ ಅಕ್ರಮ ಸಕ್ರಮ ಎಲ್ಲ ಕೆಲಸ ಮಾಡ್ಸಿದ್ವಿ, ಲೋಡ್ ಹಾಕ್ಸಿದೀವಿ. ಈಗ ಅವಕ್ಕೂ ಕೂಡ ಜಾಸ್ತಿ ಆಗಿದೆ ಕರೆಂಟ್, ಸೆಲ್ಫ್ ಆಗಿದೆ, ತತ್ಕಾಲ ಆಗಿದೆ. ಅಲ್ಲಪ್ಪ, ಈಗ
ಮಾತಾಡಿದ್ಮೇಲೆ ಮಾತಾಡು.
ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾ? ಬರೀ ಮಾತಾಡ್ಕೊಂಡು ನಿಂತ್ಕೊಳ್ಳೋಣ.
ಪ್ರಾಬ್ಲಮ್ ಸಾಲ್ವ್ ಆಗಲ್ವಾ ಸರ್?
ಈಗ ನಾವು ಬಂದಿರೋದು ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ.
ಹೌದು ಸರ್.
ನಾವೇನ್ ಇಲ್ಲ ಅಂತ ಹೇಳಲ್ಲ. ನೀವು ನೋಡಿ, ನಿಮ್ಮ ನಿಮ್ಮ ಪ್ಲೇಸ್ ಅಲ್ಲಿ ನಿಂತ್ಕೊಂಡಾಗ ನನಗೇನ್ ನೋವಾಗುತ್ತೆ ಅದನ್ನ ಇಟ್ಕೊಂಡೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡೋದು.
ಖಂಡಿತ.
ನೀವು ಕೂಡ ಇವ್ರ ಜಾಗದಲ್ಲಿ ಇದ್ರೆ ನಮ್ಗೆ ನಾವಿದ್ರೆ ನಾವೇನ್ ಮಾಡ್ಬೋದು ಅನ್ನೋದು ನೀವು ಯೋಚನೆ ಮಾಡ್ಬೇಕು. ನೋಡಮ್ಮ, ಈಗ ಏನಿದೆ ನೀವು ಅದನ್ನ ಟ್ವೆಂಟಿ ಎಮ್ಸ್ ನಿಮಗೆ ಏನ್ ಕೊಟ್ಟಿದ್ದಾರೆ, ತರ್ಟಿ ಎಮ್ಸ್ ಆಗ್ಲಿ ನೀವು ಸೆಟ್ ಮಾಡಿ ಕೈ ಬಿಟ್ಬಿಡಿ. ಅಷ್ಟು ಬಿಟ್ರೆ ಅಲ್ಲ ಹೇಳ್ತೀನಿ ನಾನು, ಅದನ್ನ ಇವ್ರು ಮಾಡ್ಲಿ. ಇದು ಇನ್ನೆಷ್ಟು ದಿವಸ ಇನ್ ನಡೆದ್ರೆ ಮ್ಯಾಕ್ಸಿಮಮ್ ಅಂದ್ರೆ ನಾಲ್ಕೈದು ದಿವಸ ಅಷ್ಟೇ. ಅದನ್ನ ಆಲ್ರೆಡಿ ಈಗ ನಾನು ನಮ್ಮ ಸಾಹೇಬ್ರು ಮಾತಾಡಿದ್ವಿ ಬೆಳಿಗ್ಗೆ ಎಂಟುವರೆಗೆ ತಾವು ಮಾತಾಡಿದ್ರಲ್ಲ ಸರ್, ನಾನು ವಿ ಸಿ ಮೀಟಿಂಗ್ ಅಲ್ಲಿ ನಿಮ್ದು ಮೇಜರ್ ಗುಬ್ಬಿ ತಾಲೂಕ್ದೇನೆ ನಾನು ಡಿಸ್ಕಸ್ ಮಾಡಿದ್ದೆ. ನಾನು ಹೇಳಿದೆ ಆಗಲ್ಲ ಸರ್, ಅಲ್ಲಿ ಸಪ್ಲೈ ಕೊಡಕ್ಕಾಗಲ್ಲ. ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದೀನಿ, ಇಲ್ಲ ಸರ್ ನನ್ನ ಕೈಲಿ ಕೊಡಕ್ ಆಗಲ್ಲ ಸರ್ ಅಲ್ಲಿ. ಈಗ ನಾವು ನಾವೇನ್ ಹೇಳ್ಬೋದು, ಕೊಡಕ್ ಏನಾಗುತ್ತೆ ಸಾಧಕ ಬಾಧಕಗಳನ್ನೆಲ್ಲ ಚರ್ಚೆ ಮಾಡಿ ನಾವು ಹೇಳಿದೀವಿ. ಮ್ಯಾಕ್ಸಿಮಮ್ ಅಂದ್ರೆ ಇನ್ನೊಂದು ನಾಲ್ಕೈದು ದಿವಸ, ನಾಲ್ಕೈದು ದಿವಸ ಅಷ್ಟೊತ್ತಿಗೆ ನಿಮ್ಗೇನ್ ಲೈಟಿಂಗ್ಸ್ಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ, ನಿಮ್ಗೆ ಮನೆಯ ಊಟ ಊಟ ಉಪಚಾರ ರಾತ್ರಿ ಮಲೆವರೆಗೂ ಅದನ್ನ ಮಾಡಿಸ್ಕೊಡೋಣಪ್ಪ. ನೀವು ಆಗ ನಾನು ಹೇಳೋದೇನು ಗೊತ್ತಾ?
ಇಪ್ಪತ್ತೆರಡು ದಿನದಿಂದ ಎಲ್ಲೋಯ್ತು ಸರ್
ಈಗ ನಿನ್ನೆ ನಿನ್ನೆ ನಿಮ್ಮನ್ನ ಪರಿಪರಿಯಾಗಿ ರಿಕ್ವೆಸ್ಟ್ ಮಾಡಿ ಫೋನ್ ಎಷ್ಟು ಸಾರಿ ಫೋನ್ ಮಾಡಿದೀರ, ಯಾರ್ಯಾರು ಮಾಡಿದ್ರಿ, ಎಷ್ಟು ಸಾರಿ ಎತ್ತಿದ್ದೀನಿ ನಾನು, ಎತ್ತಿ ಎತ್ತಿ ನಾನು ಮಾತಾಡ್ತಾ ಇದ್ದೀನಿ. ಆದ್ರೆ ಕೂಗಾಡಿದ್ರೆ ಏನಪ್ಪ ಬರುತ್ತೆ? ಈಗ ಪ್ರಾಬ್ಲಮ್ ಸಾಲ್ವ್ ಬೇಕು
ಸರ್. ನಿಮ್ಮ ಮನೆಗಳಿಗೆ ಕರೆಂಟ್ ಇರುತ್ತೆ ಸರ್. ಆರು ಗಂಟೆಯಿಂದ ಹೋಗಿದ್ದು ಕಾಶಿಮಠ ಫಿಲ್ಟ್ರು ಆರ್ ಮೂರ್ ಗಂಟೆಗೆ ಕೊಟ್ಟಿದ್ದು ಕರೆಂಟ್, ಆರು ಗಂಟೆಗೆ ಹೋಗಿದ್ದು, ಇನ್ ನಾಳೆ ಮೂರ್ ಗಂಟೆಗೆ ಬರುತ್ತೆ.
ನನ್ ಮನೆ ಕರೆಂಟ್ ಹೋಗೋದೇ ಇಲ್ವೇ? ನನ್ ನಿನ್ನ ಆತ್ಮಸಾಕ್ಷಿಗೆ ಇಟ್ಕೊಂಡು ಹೇಳು, ನನ್ನ ಮನೆ ಕರೆಂಟ್ ಹೋಗಲ್ವೇ?
ಖಂಡಿತ.
ಏನಕ್ಕೆ ಮಾತಾಡ್ತೀನಿ? ನಾನು
ಇಲ್ಲ ಸರ್, ಹೋಗಿಲ್ಲ ಸರ್. ನಮ್ಮ ಮನೆ ದೇವರೊಳಗೆ ಹೋಗಿಲ್ಲ.
ಇಲ್ಲ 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 ಇಲ್ಲ, ನೀನ್ ಹಂಗನ್ನಕ್ ಹೋಗ್ಬೇಡ. ಯಾಕೆನ್ನು ನಾನು ನಾನು ನಿನ್ನ ಜೊತೆಗೆ ನಿಂತ್ಕೊಂಡು ಇಲ್ಲಿ ಮಾತಾಡ್ಬೋದು.
ನಮ್ಮ ಅಧ್ಯಕ್ಷರು ಅಲ್ಲೇ ಅವ್ರೆ, ಕೇಳಿ ಸರ್. ನಾನು ಹೇಳ್ತೀನಿ, ಸುಳ್ಳು ಹೇಳ್ತೀನಿ ಸರ್. ಅಧ್ಯಕ್ಷರು ಹೇಳ್ರಿ ನೀವು. ಹೇಳ್ರಿ.
ನೋಡಿ,
ನಾವು ಸುಳ್ಳು ಹೇಳ್ತೀವಿ ಸರ್, ಅಧ್ಯಕ್ಷರವರೇ ಕೇಳಿ.
ಕರೆಂಟ್ ಹೋಗದೆ ಇರೋಂಥ ಜಾಗ ಯಾವ್ದು ಇಲ್ಲ, ಹೋಗುತ್ತೆ. ಒಂದ್ ನಾಲ್ಕೈದು ದಿವಸ ಸುಧಾರಿಸಿ ನಾನು ಅದನ್ನ ಸೆಪರೇಟ್ ಮಾಡಿಸ್ತೀನಿ.
ಸರ್ ಆಯ್ತು, ನಮ್ಗೆ ಏನಂದ್ರೆ ಆರ್ hour daily day by day ಬರ್ತೈತೆ.
ಈಗ ಅದನ್ನು ನಾವು ಮಾತಾಡಿದ್ವಿ.
ಆರ್ ಅವರ್ ಸರಿ ಮಾಡಿ ಸರ್. ನಮ್ಗೆ
ನೀವ್ ಮಾತಾಡಿದ್ರೆ ನಿಮ್ ನಿಮ್ದೇನಿದೆ ಅಹವಾಲು, ನೀವ್ ಹೇಳಿಲ್ಲ ಅಂದ್ರೆ ನನ್ ಮನ್ಸಲ್ಲಿ ನೀ- ಈಗ ನೀನ್ ಮಾತಾಡೇ ಬೇಡ, ನೀನ್ ಏನ್ ಮಾತಾಡ್ಬೇಕು ನಾನು ಇಲ್ಲಿ ಮಾತಾಡ್ತೀನಿ.
ಇಲ್ಲ ಸರ್, ಸಿಕ್ಸ್ ಅವರ್ಸ್
ಇದ್ರಾಗ ನಾನ್ ಮಾತಾಡಕ್ ಬರಲ್ಲ ಅಂದ್ರೆ ನೀನ್ ಮಾತಾಡೋದ್ ಕಲ್ಸಿ ಅಂತ ನಾನು ವೆಯ್ಟ್ ಮಾಡಿ.
ಆಯ್ತು, ಓಕೆ ಸರ್.
ಏನಪ್ಪ ಈಗ ತಗೊಳ್ಳಿ ಮಾತಾಡ.
ಆಯ್ತು ಸರ್, ನಿಜ.
ಈಗ ಆರ್ ಅವರ್ ಕರೆಂಟ್ ಸಪ್ಲೈ ಕೊಡ್ಲಿಕ್ಕೆ ಇವತ್ತು ಬೆಳಿಗ್ಗೆ ವಿ ಸಿ ತಗೊಂಡೋಗಿ ನಿಮ್ಮ ಹತ್ರ ಮಾತಾಡ್ತೀನಿ. ಸಾಹೇಬ್ರು ಹೇಳಿದ್ದಾರೆ ಆರ್ ಅವರ್ ಇಲ್ಲಿ ಇಡೀ ಯಾರೇ ತಲೆ ಕೆಳಗೆ ಮಾಡೋದನ್ನು ಗುಬ್ಬಿ ತಾಲೂಕಲ್ಲಿ ಆರು ಏಳು ಗಂಟೆ ಕೊಡಕ್ಕಾಗಲ್ಲ. ನಮ್ಮ BESCOM ನಾರ್ಮ್ಸ್ ಪ್ರಕಾರ ಸೆವೆನ್ ಅವರ್ಸ್ ಕೊಡಬೇಕು, ಅದು ಕೊಡಕ್ ಆಗಲ್ಲ. ಯಾಕಂದ್ರೆ ಸ್ಟೇಷನ್ ಸ್ಟೇಷನ್ ಕನ್ಸ್ಟೆಂಟ್ಸ್ ಇದೆ. ಆದ್ರೂ ಒಂದು ಐದು ಅವರು ಮೂರು ಅವರು ಹಿಂಗ್ ಕೊಡ್ತಾ ಇದ್ವಿ. ಇವತ್ತು ಮೀಟಿಂಗ್ ಮಾಡಿದಾಗ ಇವತ್ತು ಮೀಟಿಂಗ್ ಮಾಡಿದಾಗ ನೀವು ಇದ್ರಲ್ಲ ವಿ ಸಿ ನಲ್ಲಿ ಕೇಳಿ, ನಾನೇನು ಇಲ್ಲದ್ದೇನು ಮಾತಾಡಲ್ಲ. ಈಗ ಎಷ್ಟಾಗುತ್ತೆ, ಯಾವ ಮೂರು ಗಂಟೆ ಸಿಕ್ಸ್ ಟು ತ್ರೀ ನೈನ್ ಬಿಟ್ಬಿಟ್ಟು ಉಳ್ಕಿದ್ ಎಲ್ಲಾ ಟೈಮಲ್ಲೂ ಫೀಡರ್ ಚಾರ್ಜ್ ಮಾಡಿ. ನಾನು ಈಗಲೇ ಲೆಟರ್ ಇಶ್ಯೂ ಮಾಡ್ತೀನಿ.
ಸರ್ ಆಮೇಲೆ
ಬಟ್ ಎಲ್ಲಾರ್ಗು ಮ್ಯಾಕ್ಸಿಮಮ್ ಐದಾಗುತ್ತೋ ಆರಾಗುತ್ತೋ ಅಷ್ಟು ಅವರು ಕೊಡಿಸ್ತೀನಿ. ಸ್ಟೇಷನ್ಗೆ ಉಸಿರಾಡಕ್ಕೆ ಟೈಮ್ ಬಿಡೋದಿಲ್ಲ ನಾನು, ಕೇಳಿಸ್ಕೊಳ್ಳಿ. ಈಗ ನಾವು ಸ್ಟೇಷನ್ ಅಲ್ಲಿ ಏ, ಬಿಡಪ್ಪ, ನಿಮ್ ನಿಮ್ ವಿಚಾರನ ಏನೈತೆ ಅದನ್ನೇ ಮಾತಾಡ್ತಾ ಇದ್ದೀನಿ. ಮತ್ತೆ ಮಾತಾಡಿದ್ರೆ ನಿಮ್ ಜೊತೆ ನಾನು ಕೂರ್ತೀನಿ.
ಸರ್, ನೀವು ಹೇಳಿದ್ದು ಸರಿ.
ಮತ್ತೆ ಅದನ್ನೇ ನಾನು ಹೇಳ್ತಿದ್ದೀನಿ. ಈಗ ಸಿಕ್ಸ್ ಅವರ್ ಕೊಡ್ಲಿಕ್ಕೆ ಮ್ಯಾಕ್ಸಿಮಮ್ ಅವ್ರ ಹತ್ರ ಈಗಲೇ ಬಂದಿದ್ದೀನಿ. ಇಲ್ಲಿ ಕುತ್ಕೊಂಡು ಮಾತಾಡಿ ಸಿಕ್ಸ್ ಅವರ್ಸ್ ಏನ್ ಮಾಡ್ಬೇಕು?
ಸರ್, ಲೋಡ್ ನ ತ್ರೀ ಫೇಸ್ ನ ನೀವು ಸಿಕ್ಸ್ ಅವರ್ ಕೊಡ್ಲಿದ್ರು ಇನ್ನೂ ಅರ್ಧ ಗಂಟೆ ಒನ್ ಅವರ್ ಕಡಿತ ಮಾಡಿ, ನಮಗೆ ತೊಂದರೆ ಇಲ್ಲ. ಬೆಳಿಗ್ಗೆ ಎರಡು ಅವರ್, ಸಾಯಂಕಾಲ ನೈಟ್ ಎರಡು ಅವರ್ ಕೊಡ್ತೀರಾ, ಓಕೆ ಒಪ್ಕೊಂತೀವಿ ರೈತರುಗಳು. ಆರು ಗಂಟೆ ಆದ್ಮೇಲೆ ಮನೇಲಿ ದೀಪ ಇಲ್ಲ.
ದೀಪ ಕೊಡಿಸ್ತೀನಿ.
ನೀವು ಯಾವ್ದೋ ಒನ್ ಟೆನ್ ಕರೆಂಟ್ ಕೊಟ್ಟಿದ್ದೀರಾ, ಫಾರಿನ್ ಕಂಟ್ರಿಗಳಿಗೆ ಡಿ ಸಿ ವರ್ಕ್ ಮಾಡ್ತಾರೆ.
ನಿನ್ನ ಮನೆಯ ದೀಪಕ್ಕೆ ನಾನು ಈಗ ನೀನು ನೀನು ಏನನ ಕೇಳ್ಕ, ನಿನಗೇನು ಮ್ಯಾಕ್ಸಿಮಮ್ ಐದರಿಂದ ಆರು ಗಂಟೆ ತ್ರೀ ಫೇಸ್ ಪವರ್ ಸಪ್ಲೈ ಕೊಡ್ಸೋದನ್ನು ಕೊಡಿಸ್ತೀನಿ.
ನಮ್ಮ sir two forty volt sir.
ನಿನ್ ಮನೆಗೆ ದೀಪಕ್ಕೂ ಕೊಡಿಸ್ತೀನಿ, ನಿನ್ ಮನೆ ದೀಪಕ್ಕೂ ಕೊಡಿಸ್ತೀನಿ.
ನಮಗೆ
ಮತ್ತೆ ಇನ್ನು ಅಷ್ಟು ಬಿಟ್ರೆ ಬೇರೆ ಏನು ಬೇಡ.
ಕೊಡ್ತೀರಾ ಕೊಡಿ, ತೊಂದ್ರೆ ಇಲ್ಲ.
ನಾನು ಕೊಡಿಸ್ತೀನಿ.
ಆರು ಗಂಟೆ ಆದ್ಮೇಲೆ ಮನೆಗೆ ಬೆಳಕಿಲ್ವಾ?
ನಾನು ಬೆಳಕು ಕೊಡಿಸ್ತೀನಿ.
ನಮಗೆ
ಬಿಡಯ್ಯ.
ಇಪ್ಪತ್ಮೂರನೇ ದಿನ
ಕೇಳಿದ್ದೆ ಕೇಳ್ಬೇಡ್ರಪ್ಪ.
ತೊಂದ್ರೆ ಆಗಿರುತ್ತೆ.
ಲೈಟಿಂಗ್ಸು ಲೈನು ಎಲ್ಲ ಕೊಡ್ತೀವಿ ಅಂತಾರಲ್ಲ ಬಿಡ್ರಿ ಸಾಹೇಬ್ರು, ಒಪ್ಕೊಂತಾರಲ್ಲ.
ಇವಾಗ ನಾವು ಬೆಳಗ್ಗೆ ಡಿಸ್ಕಸ್ ಮಾಡಿ ಈಗ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಏ ಈಗ ಕೊಡ್ತೀನಿ ಅಂತವ್ರಲ್ಲ, ಈಗ ಕೊಡ್ತೀನಿ ಅಂತ ಹೇಳ್ತಾವ್ರಲ್ಲ.
ಸರ್, ಇನ್ನೊಂದು ಮನವಿ. ದಿನ ದಿನ ಬೇಡ ನಮ್ಗೆ, ಡೈಲಿ ಕೊಡಲಿ, ಡೈಲಿ ಆರು ಅವರ್.
ನಡ್ರಿ ಈಗ ಐದರಿಂದ ಕರೆಂಟ್ ಕೊಡಕ್ ಒಪ್ಕೊಂಡವ್ರೆ.
ಕೊಡ್ತೀನಿ.
ಈಗ
ನನಗೂ ಸಾಕಾಗ್ಬಿಟ್ಟಿದೆ. ನಿಮ್ಗೆ ಸೂಪರ್ ಆಗಿ ಯಾರು ಕೆಲಸ ಮಾಡ್ತಾರೆ ಅವ್ರ ಹತ್ರ ಮಾಡ್ತೀನಿ. ನಾನು ನಿಜಕ್ಕೂ ದೇವರಣೆಗೆ ಈಗ ಬರ್ಕೊಟ್ಟೆ ಬರ್ತೀನಿ. ನನಗೆ ಬೇಡ, ಯಾಕಂದ್ರೆ ನಾನು ನಾನ್ ಮಾಡ್ತಾರೆ
ನಾವೇನ್ ಕೇಳಿದ್ವಿ ಸರ್ ನಿಮ್ಗೆ? ಏನ್ ಒಂದ್ ನಿಮಿಷ ತಡೀರಿ. ಏನ್ ಹೇಳಿದ್ವಿ? ನೀವ್ ಹೇಳ್ದಂಗೆ ನಾವು ಒಪ್- ಒಪ್ಕೊಂಡಿದೀವಲ್ವಾ? ನೀವು ಎರಡ್ ಅವರ್ ಕೊಡ್ರಿ, ನಮಗೆ ಸಾಕು.
ಒಪ್ಕೊಳ್ಳೋದು ಬೇಡಪ್ಪ, ಸಿಚುಯೇಷನ್ ಅರ್ಥ ಮಾಡ್ಕೊಂಡು ಹೋಗೋಣ.
ಅಲ್ಲಿ ಪ್ರೂವ್ ಮಾಡಕ್ ಹೇಳು.
ನಾವು ನಿಮಗೆ ನಿಮಗೆ ತೊಂದರೆ
ಸರ್, ಸರ್ ನಾನೊಂದು ಹೇಳ್ಬೇಕು ಸರ್, ಸರ್ ನಾನೊಂದು ಹೇಳ್ಬೇಕು ಸರ್, ಇಲ್ಲಿ ನಮ್ದು ಪ್ರೂವ್ ಮಾಡಿಲ್ಲ.
ಒಬ್ಬೊಬ್ರು ಮಾತಾಡ್ರಿ ಅಣ್ಣ.
ಸರ್. ಇದು ನಮ್ದು ಎಲ್ಲ ಮಾತಾಡಿದ್ದು ಸರ್, ಇದು ಇಲ್ಲಿ ನಮ್ದು ಲೈಟ್ ಪ್ರೂವ್ ಮಾಡಿಲ್ಲ. ಡೈಲಿ ಡೈಲಿ ಅಲ್ಲಿ ಜಂಪ್ ಮಾಡೋರು.
ಎಲ್ಲರೂ ಮಾತಾಡಬೇಡಿ, ನಂಗೆ ಇರೋದೇ ಎರಡು ಕಿವಿ, ಒಬ್ರು ಕೇಳಿಸ್ಕೋಬೇಕು. ನಿಲ್ಸಪ್ಪ. ನೀವು ಮಾತಾಡೋದಾದ್ರೆ ಒಬ್ರು ಮಾತಾಡಿ, ನನಗೆ ಕೇಳಿಸ್ಬೇಕಲ್ಲ.
ಸರ್
ಇಲ್ಲಿ ನಿಲ್ಸಿರ್ತೀನಿ, ನಿಮ್ದೆಲ್ಲ ಮುಗಿದ್ಮೇಲೆ.
ಸರ್ ಬನ್ನಿ ಸರ್. ಬನ್ನಿ, ಹೇಳ್ತೀನಿ, ಎಲ್ಲ ಎಲ್ಲ ಕರೆಕ್ಟು. ಇಲ್ಲಿ ಮೆ- ಇದು ಜಂಪ್ ಮಾಡೋರೆ ನಮ್ಗೆ ತೆಗೆದು ತೆಗೆದು ಲೈನ್ ಮ್ಯಾನ್ ತೆಗೆದು ಹಾಕ್ಬೇಕು, ಕೊಡ್ಬೇಕು. ಇಲ್ಲಿ ಮೇಸತ್ರ ಪಡೆದಿದೆ, ಅದನ್ನ ಪ್ರೂವ್ ಮಾಡಕ್ಕೆ ಹೇಳೋದು. ಅದೊಂದು ಇಲ್ಲಿ ತನಕ ಏನೂ ಹೇಳಲ್ಲ.
ಎಲ್ಲರ ಕುತ್ಕೊಳ್ಳಿ, ನಮಗೆ ಬೇಕಾದ್ರೆ ನಾವು ಡೈಲಿ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಅವ್ರು ಹೇಳಿದ್ರೆ ಅದನ್ನೇ ನಾನು ನಾನು ಹೇಳ್ತಿರೋದು. ಅವ್ರು ಹೇಳ್ತಿರೋದು ಅದನ್ನೇ, ಡೈಲಿ ಮೂರ್ ಅವರ್ ಮೂರ್ ಅವರ್ ಆರ್ ಅವರ್ ಕೊಡ್ತೀನಿ ಅಂತ ಹೇಳ್ತಾವ್ರಲ್ಲ ಅವ್ರು. ಅದು ಕೊಟ್ಟಾದ್ಮೇಲೆ ಸಾಯಂಕಾಲ ಆರು ಗಂಟೆ ಮನೇಲಿ
ಏ, ಒಂದ್ ಸೆಕೆಂಡ್ ತಡೀರಿ, ತಡಿ, ತಡೀಣ. ಅಣ್ಣ, ತಡೀಣ, ತಡೀಣ. ಏ, ತಡೀಣ, ಮಾವ. ಏ, ತಡೀಲಿ. ಇವತ್ತು ಮೂವತ್ತು
ಎಲ್ಸಿ ತಣಲ್ವಂತೆ. ಎಮರ್ಜೆನ್ಸಿ ಅಂತ ಅಪಾಯದ ಮೂಮೆಂಟ್ ಬಂದು ತಕ್ಕಂತಾರೆ.
ಈಗ ತಡಿಯೋ, ಒಂದ್ ಸೆಕೆಂಡ್. ಮೂವತ್ತು ಅಂಶ ಇವತ್ತು ಚಾರ್ಜ್ ಮಾಡ್ತಾರಲ್ಲ, ಇವತ್ತೇನ ಕರೆಂಟ್ ಬರಲಿಲ್ಲ ಅಂದ್ರೆ ತಿರ್ಗಾ ನಾಳೆಗೆ ಬರೋ ನಡ್ರಿ.
ನಮ್ಗೆ ಕೆಲಸ ಇಲ್ವಾ?
ಏ, ನಿಜನ? ಏ, ದೇವರಾಜು, ನೀವ್ ಹೇಳಿದ್ಕೆಲ್ಲ ಒಪ್ಕೊಂಡವ್ರೆ. ಅದು ತೆಗಿತಾರೀಗ. ನೋಡಿ, ತಚ್ಚಾಗಿ ಹೋಗ್ತೀವಿ ಈಗ. ನಡೀರಿ ನಡೀರಿ, ಹೇಳ್ತೀನಿ. ನಡ್ರಪ್ಪ.
ಮಾತಾಡ್ಬೇಡ್ರಿ.
ನಡ್ರಿ, ನಡ್ರಿ.
ಬರುತ್ತಲ್ಲ ಸರ್.
ನಾನು ಆರು ಗಂಟೆ ಮ್ಯಾಕ್ಸಿಮಮ್ ಈಗಲೂ ಕುತ್ಕೊಂಡು ನನ್ನ ಬಿಡ ಮರೆ, ಇವಾಗ ಮಾತಾಡ್ತಾ ಇದ್ದೀನಿ.
ತಡಿ ಸರ್, ಮಾತಾಡಿ. ಮುಂದೆ
ಈಗ ನೋಡು.
ಇವತ್ತು ಇವತ್ತು ಈ ವಿ ಸಿ ವಿ ಸಿ meeting ಅಲ್ಲಿ ಈಗ ಅದೇ ಮೂವತ್ತು ಅಂಶ ಮಾಡಿದವ್ರು ಇವತ್ತು ಇವತ್ತಿಗೆಲ್ಲ ರೈಸ್ ಮಾಡ್ತಾರೆ, ರೈಸ್ ಮಾಡಿ.
ಅಲ್ಲ ಸರ್, ಏನ್ ಮಾಡೋಣ ಸರ್ ನಾವು? ಮನೆ ದೀಪದ ಏನ್ ಮಾಡೋದು ಹೇಳಿ ಸರ್ ನೀವೇ.
ಅಲ್ಲಪ್ಪ, ನೀನು ನಿಂದು ನಿನ್ನೊಬ್ಬಂದೇ ನೀನ್ ಮಾತಾಡಿದ್ರೆ
ಒಬ್ಬನ್ನೆಲ್ಲ ಸರ್, ನಾವು ರೈತರು ರೈತರು ನಾವು ಕೇಳ್ತಾ ಇರೋದು ಎಲ್ಲರ ಮನೆಗೂ ಸರ್, ಎಲ್ಲರ ಮನೆಗೂ.
ಹತ್ತು ಎಕರೆ ತೋಟ ಐತಿ.
ದೊಡ್ಡ ಕಲಸ ನಾವು ಕೇಳ್ತಾ ಇರೋದು ಕರೆಂಟ್, ದೊಡ್ಡ ಕಲಸ ಕೇಳ್ತಾ ದೊಡ್ಡ ಕಲಸ ಕೇಳ್ತಾ ಇರೋದು.
ನಂದು ನಿಂದೆ ಗೋಳು. ನನ್ ಆಗ್ತಾ ಇಲ್ಲ ಅಣ್ಣ.
ಮನೆ
ನನ್ನ ತಮ್ಮ ಫೋನ್ ಮಾಡಿ ಅಣ್ಣ ಸಿಂಗಲ್ ಅಂದ.
ಸಿಂಗಲ್ ಬೇಡ ಕಣ, ನಮಗೆ ನಮಗೆ ಸಿಂಗಲ್ ಬೇಡ ಸರ್, ಮನೆ ಲೈಟ್ ಬೇಕು, ಊಟಕ್ಕೆ ಊಟಕ್ಕೆ ದೀಪ ಬೇಕು.
ಲೈಟ್ ಕೊಡ್ತೀನಿ. ಬಾಮ್ಮ ಇಲ್ಲಿ.
ಊಟ
ರಾತ್ರಿ ರಾತ್ರಿ ಏನಂದ್ರೆ ಕೇಳು, ರಾತ್ರಿ ಏನಂದ್ರ ಅಮ್ಮ? ನಮ್ಮ ಏನಂದ್ರ ಮಾವ ರಾತ್ರಿ ಅಮ್ಮ?
ಕೇಳಿಸ್ಕೊಳಪ್ಪ, ಎಲ್ಲಾರ್ಗು ಆರು ಗಂಟೆಯಿಂದನ ಆರು ಗಂಟೆಯಿಂದನ single phase current light on ಮಾಡಿಸ್ತೀನಿ.
ಏ, ಹೇಳೋದ್ ಕೇಳಿ ಶೆಡ್ರಪ್ಪ.
ಲೈಟಿನ ವ್ಯವಸ್ಥೆ ಆಗುತ್ತೆ. ಮತ್ತೆ ನನಗೆ ಮಿಕ್ಸಿ ಓಡ್ತಿಲ್ಲ, ಮೋಟರ್ ಓಡ್ತಿಲ್ಲ, ಅವೆಲ್ಲ ಇರಂಗಿಲ್ಲ. ಲೈಟಿನ ವ್ಯವಸ್ಥೆ.
ಲೈಟಿನ ವ್ಯವಸ್ಥೆನೂ ಮಾಡಿಸ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಮ್ಯಾಕ್ಸಿಮಮ್
ಮನೆ ಮಿಕ್ಸಿ ಹೊಡೆದ ಅಂತ ಕರೆಂಟು, ಮನೆ ಮನೆ ಮಿಕ್ಸಿ ಹೊಡೆದ್ಮೇಲೆ ಅಂತ ಕರೆಂಟ್ ಸರ್.
ಸುಮ್ಮನೆ ಕೇಳಿಸ್ಕೊಳ್ಳಿ.
ಮನೆ ಮಿಕ್ಸಿ ಹೊಡ್ಬೇಕು. ಈ ಕಾಲದಾಗ ಯಾರು ಮಿಕ್ಸಿ ಅದಕ್ಕೆಲ್ಲ ಕರೆಂಟ್ ಅದಕ್ಕೆಲ್ಲ ಯಾರು ಕರೆಂಟ್ ಮಿಕ್ಸಿ ಹೊಡ್ಬೇಕು ಸರ್ ಮನೆಗ.
ಕೇಳ್ರಿ ಹಿಡ್ಕೊಂಡು. ಅವ್ನ್ ದೇವ್ರಿಗೆ ಬಂದೈತೆ ಅಂತ ಕೇಳಿ.
ಅಲ್ಲ ಸರ್, ಮಿಕ್ಸಿ ಹೊಡೆದ್ ಕರೆಂಟ್ ಅಂತ ಸರ್. ಈಗ ಯಾರು ಸರ್?
ಹೇಳೈತಲ್ರಿ, ಇನ್ನೇನ್ ನೀವ್ ಹೇಳ್ದಂಗೆ ಹೇಳೈತೆ.
ಆಯ್ತು, ಕೇಳಿಸ್ಕೊಳ್ರಿ ಇಲ್ಲಿ.
ಹೇಳಿ ಸರ್.
ಈಗ ಈಗ ಕೇಳಿಸ್ಕೊಳ್ಳಿ, ಇನ್ನೊಂದು ಎರಡು ತಿಂಗಳು ಈ ಬೇಸಿಗೆ ಮುಗಿಯೋದ್ರೊಳಗಾಗಿ ನನಗೊಂಚೂರು ಟೈಮ್ ಕೊಡಿ. ಇಪ್ಪತ್ತೈದು ಕೋಟಿ ಬಡ್ಜೆಟ್ ಉಳಿಸ್ಕೊಂಡಿದ್ದೀನಿ. ಏ ಸುಮ್ನೆ ನೋಡಿಗ, ನಾನು ಕೆಲಸ ಮಾಡೋರ್ತಗೆ ಕೆಲಸ ಮಾಡೋರ್ತಗೆ ನೀನೇನಾರ ಮಾತಾಡಿದ್ರೆ ನಾನು ಹೇಳ್ದೆ, ನಾನು ಇಪ್ಪತ್ತೈದು ಕೋಟಿ ನಾನು ಇವ್ರಿಗೆಲ್ಲ ಹೇಳಲ್ಲಪ್ಪ, ಇವ್ರಿಗೇನ್ ಬೇಕಿಲ್ಲ, ಬೇಕಾಗಿರೋ ನನಗೆ ಜನ ಇದಾರೆ ಹೇಳ್ತೀನಿ. ಇಪ್ಪತ್ತೈದು ಕೋಟಿ ದುಡ್ಡು ಉಳಿಸಿದ್ದೀನಿ. ನಿಮ್ಮ ಏನ್ two bar four A C S R ಇದಾವೆ, ಪದೇ ಇವ್ರು ಯಾರು ನಮ್ಮ ಯಜಮಾನ್ರು ಕೇಳಿದ್ರಲ್ಲ, ಆಗ್ಲಾಗಲ್ಲ ಎಲ್ ಸಿ ತಗೋತಾರೆ ಎಲ್ ಸಿ ತಗೋತಾರೆ ಅಂದ್ರಲ್ಲ, ಅವೆಲ್ಲ ಹಳೆವು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿವು. Two bar four A C S R ಇಷ್ಟು ಇಷ್ಟು ದಪ್ಪ ಇರುತ್ತೆ ವೈರ್, ವೈರ್ ಲೋಡ್ಗೆ ಕಟ್ ಆಗತ್ತೆ. ಸೊ ಅದು ನೀನೇನು ಹೋಗ್ಬಿಟ್ಬೇಡ, ನೀನ್ ಹೇಳಿದ್ ಕೇಳಲ್ಲ, ಈಗ ಇವ್ರಿಗೆ ಹೇಳ್ತಾ ಇದ್ದೀನಿ. ಆ ವೈರು ಕಟ್ ಆಗತ್ತೆ, ಅದನ್ನ ಇವ್ರು ಎಲ್ಲರಿಗೂ ಹೇಳಿದೀನಿ. ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಅಕ್ರಮ ಸಕ್ರಮ ಎಲ್ಲ ಮುಗಿಸ್ತೀನಿ. ಮುಗಿಸಿದ್ರು ಒಂದ್ ಇಪ್ಪತ್ತು ಕೋಟಿ ಮುಗಿಯುತ್ತೆ. ಇನ್ನ ಇಪ್ಪತ್ತು ಕೋಟಿ ನಿಮ್ ಬಡ್ಜೆಟ್ ನಾನ್ ಮಿಕ್ಸಿದ್ದೀನಿ, ನಾನು ಇಲ್ಲಿ ಚಾರ್ಜ್ ತಗೊಂಡ್ಮೇಲೆ. ಆ ಇಪ್ಪತ್ತು ಕೋಟಿಗೆ ಇಡೀ ಗುಬ್ಬಿ ತಾಲೂಕಲ್ಲಿ ಯಾವ ಒಂದು ವೈರುನು ಹಳೇದನ್ನ ಬಿಡಿಸಲ್ಲ. ಒಂದು ಮೂರ್ ತಿಂಗಳು ಟೈಮ್ ಕೊಡಿಸಿ, ಮುಂದಿನ ವರ್ಷ ಈ ಸಮಸ್ಯೆ ಆಗಲ್ಲ. ಸಮಸ್ಯೆ ಆದ್ರೆ ನಾನು ಎಲ್ಲಿ ಇಲ್ಲಿಲ್ಲ ಅಂದ್ರೆ ನಾನು ಎಲ್ಲಿರ್ತ ಹುಡುಕೊಂಬರ್ರಿ. ಅವತ್ತು ನಾನು ಹೇಳೋದು ಏನ್ ಗೊತ್ತಾ, ನಾವು ನಾವ್ ಏನೇ ಮಾಡಿದ್ರು ಕೂಡ ಒಂದ್ ಬದ್ಧತೆ ಇರ್ಬೇಕು, ಹೇಳ್ಬೇಕಾದ್ರೆ ಬದ್ಧತೆ ಇರ್ಬೇಕು. ಏ ನಿನ್ನ ಹತ್ರ ನಾನ್ ಈಗ ಬಡ್ಜೆಟ್ ಹೋದ್ ಸರಿ ಕೊಟ್ಟಿರಲ್ಲ, ಈ ಸಾರಿ ಕೊಟ್ಟವ್ರೆ, ಈ ಸಾರಿ ಕೊಟ್ಟವ್ರೆ,
ಈಗ ಹೇಳಿದ್ದೆಲ್ಲ ಒಪ್ಕೊಂಡಿರಲ್ವಾ? ಬನ್ನಿ.
ನಾನ್ ಮಾಡಿಸ್ಕೊಡ್ತೀನಿ. ಎಲ್ ಸಿನೂ ಪದೇ ಪದೇ ತಾಣ್ಸಲ್ಲ. ಏನಂದ್ರೆ ಇನ್ನೊಂದ್ ಎರಡು ತಿಂಗಳು ದಯಮಾಡಿ ಕೇಳ್ರಪ್ಪ, ರಿಕ್ವೆಸ್ಟ್ ಕಣಯ್ಯ, ಒಂದ್ ಎರಡು ತಿಂಗಳು ಒಂದ್ ಎರಡು ಮೂರ್ ತಿಂಗಳು ಅವಾಗ ಅವಾಗ ಎಲ್ ಸಿ ತಕೊಂತಿರ್ತಾರೆ, ಬೇಜಾರು ಮಾಡ್ಕೋಬೇಡಿ.
ಹೇಳಿದ್ದೆಲ್ಲ ಒಪ್ಕೊಂಡವ್ರಲ್ಲಪ್ಪ, ಬರ್ರಿ ನಡೀರಿ.
ತದನಂತರ
ಈಗ ಕೊಡ್ತೀವಿ ಅಂತ ಹೇಳ್ತಾವ್ರಲ್ಲಪ್ಪ,
ರ್ಯಾಬಿಟ್ ಹಾಕ್ಸ್ಕೊಡ್ತೀನಿ, ಹಾಕ್ಸ್ಕೊಟ್ರೆ ಅವಾಗ ಸ್ವಲ್ಪ ನಿಮ್ಗೆ ಅಗಲ ಎಲ್ಲ ವೈರ್ ಕಟ್ ಆಗತ್ತೆ, ಮಾಡಿಸ್ಕೊಡ್ತೀನಿ.
ಅಲ್ಲಲ್ಲ ಈಗ ಕೊಡ್ತೀವಿ ಅಂತ ಹೇಳ್ತಾವ್ರಲ್ಲ.
ಮೇಯ್ನ್ ಈಗಲ್ವಾ ಸರ್ ಕರೆಂಟ್ ಬೇಕಾಗಿರೋದು?
ನಡೀರಣ, ಇನ್ನೇನು ಹೇಳಿದ್ರಲ್ಲ.
ಏ ಈಗ ಅದನ್ನ ಜರಿ ಫೀಡರ್ಗೆ ಹೇಳಿದೀನಿ, ಒಂದ್ ಹತ್ತು ಕಂಬ ಎಳಿಬೇಕಂತೆ. ನಾನು ಸೆಕ್ಷನ್ ಆಫೀಸರ್ ಹತ್ರ ಮಾತಾಡಿದೀನಿ, ಒಂದ್ ಟೆನ್ ಡೇಸ್ ಒಳಗ ಏನೋ ಅಪ್ರೂವಲ್ ತಗೊಂಡು ಇಮಿಡಿಯೇಟ್ ಮಾಡಿಸ್ಕೊಡ್ತೀನಿ. ಅಪ್ಪಿ ಬಿಡಪ್ಪ, ಅದು ಹೋಗಿದೆ, ಈಗ ಕೊಟ್ಟೇ ಇಲ್ಲ ಯಾವ ವರ್ಕು. ಈಗ ಈಗ ನಾನು ಮಾಡಿಸಿ ಹತ್ತು ದಿವಸ ಒಳಗೆ
ಏ ಹೊಸ ಪ್ಲಾನಿಂಗ್ ಮಾಡಿ ಮಾಡ್ತಾರ ಬಿಡು.
ಅಪ್ಪಿ ಹತ್ತು ಕಂಬ ಹಾಕ್ಸಿ ಮಾಡಿಸ್ತೀನಿ, ನಿನ್ ಏನು ಆಗಲ್ಲ, ಸುಮ್ಮನಿರು. ಎಸ್ಟಿಮೇಟ್ ಮಾಡಿಸಿ ನತ್ತಿಂದ ಮಾಡಿಸ್ತೀನಿ ಕಣಯ್ಯ, ಡೈಲಿ ಇರುತ್ತೆ ಕಣಯ್ಯ.
ಎಂತ ಅಧಿಕಾರಿಗಳು?
ಅಟ್ಲೀಸ್ಟ್ ಯಾವ್ಯಾವ ಲೋಡನ್ನ ಈಗ ಬಿದಿರೆ ಆಗಿದೆ, ಶೇಡೂರ್ ಆಗಿದೆ, ತಾಳೆಕೊಪ್ಪ ಮತ್ತಿದು ಅಲ್ಲ, ಅದು ನಾವು ಪ್ರಪೋಸಲ್ ಕೊಟ್ಟಿದ್ವಮ್ಮ.
ತಾಳೆಕೊಪ್ಪ ಒಂದೇ ಇರೋದು ಸದ್ಯಕ್ಕೆ.
ಫರ್ದರ್ ಈಗ ನಾವು ಹಿಂಗೆ ಹೋದ್ರೆ ಹಂಗೆ ಹೋಗ್ತವೆ, ನಾವಿಲ್ಲ ಅಂದ್ರೆ ಇನ್ನೊಬ್ರು ಯಾರನ್ನ ಬಂದಾಗಾದ್ರೂ ಮುಂದುವರಿಸ್ತಾರೆ. ಅಟ್ಲೀಸ್ಟ್ ಈ ಪ್ರಪೋಸಲ್ ಕೊಟ್ಟು ಎಮ್ ಎಲ್ ಅವ್ರಿಗೆ ಹೇಳಿ ಅಟ್ಲೀಸ್ಟ್ ಅವ್ರಿಗೆ ಪ್ರಪೋಸ್ ಮಾಡಿಸ್ಬಿಡೋಣ. ಈಗ ಹನ್ನೊಂದು ಸ್ಟೇಷನ್ ರೆಡಿ ಇದೆ. ಈಗ ನಿಮ್ ಹಾ ಒಂದ್ ಎರಡೂವರೆ ಎಕರೆ ಸಾಕು.
ಟೂ ಪಾಯಿಂಟ್ ಫೈವ್ ಏಕರ್ಸ್ ಬೇಕಲ್ವಾ ಮಿನಿಮಮ್?
ಒನ್ ಟೆನ್ ಬಾರ್
ಸರ್, ಇಲ್ಲಿಗೆ ಇನ್ನೊಂದು ಟ್ವೆಂಟಿ ಎಂ ಎಂ ಹಾಕ್ಬೇಕು ಸರ್ ಇಲ್ಲಿ.
ಈಗ ಎಷ್ಟಿದೆ?
ಎರಡು ಎರಡು ಟ್ವೆಂಟಿ ಎಂ ಎ ಸ್ಯಾಂಕ್ಷನ್ ಆಗಿದೆ, ಎರಡು ಪ್ರಪೋಸಲ್ ಆಗಿದೆ, ಎರಡು ಎಸ್ಟಿಮೇಟ್ ಡಿ ಪಿ ಅವರು ಆಗೋಗಿದೆ ಎಲ್ಲ. ನೆಕ್ಸ್ಟ್ ಇನ್ನೊಂದು ಮೋಸ್ಟ್ಲಿ ಇನ್ನೊಂದು ವರ್ಷದೊಳಗೆ ಟ್ರಾನ್ಸ್ಫಾರ್ಮರ್ ಎರಡು ಅಪ್ಗ್ರೇಡ್ ಆಗ್ತದೆ, ಟ್ವೆಂಟಿ ಆಗ್ತದೆ.
ಟ್ವೆಂಟಿ.
ಇವತ್ತಿನ ವಿಡಿಯೋ ಇದಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.